S NEWS, ಇದು ನಿಮ್ಮ ಧ್ವನಿ.
ಪ್ರಭಾಕರ್ ಚಿಣಿ ಕೊಪ್ಪಳ ಕ್ಷೇತ್ರದ ಬಿಜೆಪಿ ಎಂಪಿ ಟಿಕೆಟ್ ಆಕಾಂಕ್ಷಿ. ಸಣ್ಣ ನೀರಾವರಿ ಇಲಾಖೆಯ ನಿವೃತ್ತ ಕಾರ್ಯದರ್ಶಿ ಒಬಿಸಿ ನಾಯಕ ಪ್ರಭಾಕರ್ ಚಿಣಿಯವರು ಕೊಪ್ಪಳ ಎಂಪಿ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ. ಉಪ್ಪಾರ್ ಸಮಾಜದ ನಾಯಕರಾಗಿರುವ ಚಿಣಿ ಅವರಿಗೆ ಟಿಕೆಟ್ ನೀಡಲು ಬಿಜೆಪಿ ಕಾರ್ಯಕರ್ತರ ಒತ್ತಡವೂ ಹೆಚ್ಚಾಗಿದೆ. ಕ್ಷೇತ್ರದ ತುಂಬ ಇವರ ಹೆಸರು ಕೇಳಿಬರುತ್ತಿದೆ. ಕುಷ್ಟಗಿ ವಿಧಾನಸಭಾ ಸದಸ್ಯರಾದ ದೊಡ್ಡನಗೌಡ ಪಾಟೀಲ್ ಗೆಲುವಿನ ಹಿಂದೆ ಪ್ರಭಾಕರ್ ಚಿಣಿಯವರ ಪಾತ್ರ ಹೆಚ್ಚಿದೆ. ಕ್ಷೇತ್ರದ ತುಂಬ ಸಕ್ರಿಯರಾಗಿರುವ ಚಿಣಿಯವರಿಗೆ ಅಪಾರ ಅಭಿಮಾನಿ ಬಳಗವಿದೆ, ಸಮಾಜದ ಬೆಂಬಲವೂ ಇದೆ. ಇಲಾಖೆಯ ಸಾಧನೆಯಲ್ಲಿ ಇವರ ಶ್ರಮವಿದೆ. ಏತ ನೀರಾವರಿ ಯೋಜನೆಗಳಿಗೆ ಅತ್ಯಂತ ಹೆಚ್ಚಿನ ಒತ್ತು ನೀಡಿ ಅವುಗಳ ಯಶಸ್ವಿಗೊಳಿಸುವಲ್ಲಿ ಇವರ ಪಾತ್ರ ಅಪಾರವಾದುದು. ಯಶಸ್ವಿ ನೌಕರ ಯಶಸ್ವಿ ನಾಯಕನಾಗುತ್ತಾನೆ ಎನ್ನುವುದು ಇವರ ಅಭಿಮಾನಿಗಳ ಅಭಿಪ್ರಾಯ. ಕೊಪ್ಪಳ ಬಿಜೆಪಿಯ ಜಿಲ್ಲಾಧ್ಯಕ್ಷರು, ಕಾರ್ಯಕರ್ತರು, ಅಭಿಮಾನಿಗಳು, ಸಾರ್ವಜನಿಕರು ರಾಜ್ಯಾಧ್ಯಕ್ಷರಿಗೆ ಪ್ರಭಾಕರ್ ಚಿಣಿಯವರಿಗೆ ಟಿಕೆಟ್ ನೀಡಲು ಮನವಿ ಮಾಡಿದ್ದಾರೆ. ಕೊಪ್ಪಳ ಕ್ಷೇತ್ರದಲ್ಲಿ ಒಬಿಸಿ ಮತಗಳು ಹೆಚ್ಚು ಪ್ರಮಾಣದಲ್ಲಿದ್ದು, ಇಲ್ಲಿಯವರೆಗೆ ಒಬಿಸಿ ಅಭ್ಯರ್ಥಿಗಳೇ ಇವರಿಗೆ ಆರಿಸಿ ಬಂದಿದ್ದಾರೆ. ಹಾಗಾಗಿ ಈ ಬಾರಿ ಬಿಜೆಪಿ ಟಿಕೆಟ್ ಒಬಿಸಿ ಅಭ್ಯರ್ಥಿಯನ್ನೇ ಹಾಕಬೇಕು ಎನ್ನುವ ಕೂಗೂ ಇದೆ. ಚಿಣಿಯವರು ಅಕ್ಟೋಬರ್ ಮೂವತ್ತರಂದು ತಮ್ಮ ಸೇವೆಯಿಂದ ನಿವೃತ್ತಿ ಹೊಂದಿದ್ದು, ಸರ್ಕಾರ ಇವರ ತಾಂತ್ರಿಕ ಪ್ರಬುದ್ಧತೆ ಸೆಳೆದುಕೊಳ್ಳಲು ಮುಂದಾದರೆ ಇವರಿಂದ ಇನ್ನಷ್ಟು ಉತ್ತಮ ಕಾರ್ಯಗಳನ್ನು ನಿರೀಕ್ಷಿಸಬಹುದು. ಪಕ್ಷ ಟಿಕೆಟ್ ನೀಡಿದರೆ ಎಲ್ಲರ ವಿಶ್ವಾಸ ಪಡೆದು ಗೆಲ್ಲುತ್ತೇನೆಂಬ ವಿಶ್ವಾಸವಿದೆ ಎನ್ನುತ್ತಾರೆ ಬಿಜೆಪಿ ಟಿಕೆಟ್ ಆಕಾಂಕ್ಷಿ ಪ್ರಭಾಕರ್ ಚಿಣಿಯವರು.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ನಗರದಲ್ಲಿ ಎಲ್ಲೆಡೆ ಶಿವರಾತ್ರಿ ಸಡಗರ, ಶಿವನ ದರ್ಶನಕ್ಕೆ ಸಾಲುಗಟ್ಟಿ ನಿಂತ ಭಕ್ತರು. ಎಡದಂಡೆ ನಾಲೆಗೆ ನೀರು, ಹತ್ತು ದಿನದಲ್ಲಿ ಎಲ್ಲ ಕೆರೆಗಳನ್ನು ಭರ್ತಿ ಮಾಡಲು ಅಧಿಕಾರಿಗಳಿಗೆ ಶಾಸಕರು ಸೂಚನೆ. ಸಿಪಿಐಎಂಎಲ್ ರೆಡ್ ಸ್ಟಾರ್ನಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಮಹಿಳಾ ದಿನಾಚರಣೆ ಪ್ರಯುಕ್ತ ಮಹಿಳಾ ಕವಿಗೋಷ್ಠಿಯ ಸ್ತ್ರೀ ಸಂಭ್ರಮ. ಅಂಬೇಡ್ಕರ್ ಪುತ್ಥಳಿ ಮುಂದೆ ಪ್ರೇಮಿಗಳ ಮದುವೆ.
ವಾರ್ತೆಗಳ ವಿವರ. ನಗರದ ಚನ್ನಬಸವೇಶ್ವರ ದೇವಸ್ಥಾನ, ಆದಿಶೇಷ ದೇವಸ್ಥಾನ, ವೀರಭದ್ರ ದೇವಸ್ಥಾನ, ಈಶ್ವರ ದೇವಸ್ಥಾನಗಳಲ್ಲಿ ಸಂಜೆ ನಾಲ್ಕರಿಂದ ಭಕ್ತರು ಶಿವನ ದರ್ಶನಕ್ಕೆ ಸಾಲುಗಟ್ಟಿ ನಿಂತಿರುವ ದೃಶ್ಯ ಎಲ್ಲ ದೇವಸ್ಥಾನಗಳಲ್ಲಿ ಕಂಡುಬಂತು.
ಅದರಂತೆ ಗಾಂಧಿನಗರದಲ್ಲಿ ಬೆಳಗ್ಗೆಯಿಂದಲೇ ಧಾರ್ಮಿಕ ಕಾರ್ಯಕ್ರಮಗಳು ನಡೆದಿದ್ದವು. ತಾಲೂಕಿನ ಬಹುತೇಕ ಭಕ್ತರು ಗಾಂಧಿನಗರಕ್ಕೆ ತೆರಳಿ ದರ್ಶನ ಭಾಗ್ಯ ಪಡೆದರು.
ಮಹಾಶಿವರಾತ್ರಿ ನಿಮಿತ್ತ ಶಿವ ದೇವಾಲಯಗಳಲ್ಲಿ ವಿಶೇಷ ಪೂಜೆ, ಮಹಾರುದ್ರಾಭಿಷೇಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಇಂದು ಗಾಂಧಿನಗರದ ದೇವಸ್ಥಾನದಲ್ಲಿ ವಿಶ್ವೇಶ್ವರ ಸ್ವಾಮಿಗೆ ಮಹಾನ್ಯಾಸಪೂರ್ವಕ ರುದ್ರಾಭಿಷೇಕ, ಸರ್ವದರ್ಶನ ಹಾಗೂ ಲಕ್ಷ ರುದ್ರಾರ್ಚನೆ, ಲಕ್ಷ ಬಿಲ್ವಾರ್ಚನೆ, ಅನ್ನಪೂರ್ಣ ವಿಶಾಲಾಕ್ಷಿ ಅಮ್ಮನವರಿಗೆ ಕುಂಕುಮಾರ್ಚನೆ, ಲಕ್ಷ್ಮೀನಾರಾಯಣ ರುದ್ರ ಮತ್ತು ಪರಿವಾರ ದೇವತಾ ಹೋಮ, ರಾತ್ರಿ ಹನ್ನೊಂದು ಗಂಟೆಗೆ ಪಾರ್ವತಿ ಪರಮೇಶ್ವರ ಕಲ್ಯಾಣ, ರುದ್ರಾಭಿಷೇಕ, ಶಿವರಾತ್ರಿ ಜಾಗರಣೆ ಹಾಗೂ ಭಜನಾ ಕಾರ್ಯಕ್ರಮ ನಿರಂತರ ನಡೆದವು. ನಗರದ ಚನ್ನಬಸವೇಶ್ವರ ದೇವಸ್ಥಾನದಲ್ಲಿ ಸಂಜೆ ನಾಲ್ಕರಿಂದ ದರ್ಶನಕ್ಕೆ ಭಕ್ತರು ಸಾಲಾಗಿ ನಿಂತಿರುವ ದೃಶ್ಯ ಕಂಡುಬಂತು. ದೇವಸ್ಥಾನದ ಮುಂದೆ ದುದ್ದುಪುಡಿ ಶಿಕ್ಷಣ ಸಂಸ್ಥೆಯ ಶಿಕ್ಷಕರು ಹಾಗೂ ಮಕ್ಕಳು ಬಿಡಿಸಿದ ಶಿವನ ರಂಗೋಲಿ ಭಕ್ತರಿಗೆ ಸೆಲ್ಫಿ ಪಾಯಿಂಟ್ ಆಗಿತ್ತು. ಬರುವ ಭಕ್ತರು ದರ್ಶನದ ನಂತರ ಪ್ರತಿಯೊಬ್ಬರ ಫೋಟೋ ತೆಗೆಸಿಕೊಳ್ಳುತ್ತಿದ್ದರು. ಇದರ ಜೊತೆಗೆ ಗಾನಯೋಗಿನಾದ ತರಂಗ ಸಂಸ್ಥೆ ಏರ್ಪಡಿಸಿದ್ದ ಭಕ್ತಿ ಸಂಗೀತ ರಸಾನುಭವ ಕಾರ್ಯಕ್ರಮದಲ್ಲಿ ನಾರಾಯಣಪ್ಪ ಮಾಡ್ಸಿರ್ವಾರ್ ಅವರ ಭಜನೆ, ವೀರೇಶ್ ಸಾಲಿಮಠ ಅವರ ತತ್ವಪದ ಹಾಗೂ ವಚನ ಗಾಯನ, ಕೃಷ್ಣ ಮಲಕಸಮುದ್ರ ಗುಂಡೂರಾವ್ ಚನ್ನಳ್ಳಿ ಹಾಗೂ ವಿಶ್ವೇಶ್ವರಯ್ಯ ಸಿಂಚನ ತಂಡ ಲಿಂಗಸೂರ್ ಅವರ ಸಂಗೀತ ಕಾರ್ಯಕ್ರಮ, ಚೆನ್ನಯ್ಯ ಅವರ ಕೊಳಲು ವಾದನ ದರ್ಶನಕ್ಕೆ ಬಂದ ಭಕ್ತರಿಗೆ ಭಕ್ತಿ ರಸಾನುಭವವಾಯಿತು. ನಗರದ ಬ್ರಾಹ್ಮಣರ ಓಣಿಯ ಶ್ರೀರಾಮ ದೇವಸ್ಥಾನದಲ್ಲಿ ಸಂಸ್ಕಾರ ಭಾರತಿಯಿಂದ ಸಂಗೀತ ಮತ್ತು ಸನ್ಮಾನ ಕಾರ್ಯಕ್ರಮ ನಡೆಯಿತು. ಸಂಗೀತ ಕಾರ್ಯಕ್ರಮವನ್ನು ವರದೇಂದ್ರ ಗಂಗಾಖೇಡ್ ವೃಂದ ರಾಯಚೂರು, ಸುನಂದ ಸಾಲವಾಡಿಗೆ ಕಲಬುರಗಿ, ಸ್ಥಳೀಯರಾದ ವಿಜಯಕುಮಾರ್ ಹಿರೇಮಠ್, ವಿರಾಟ್ ಆರ್ ಬದಿ, ಹರಿಪ್ರಿಯಾ ವಿ ಉಪ್ಪಳ, ಮಹಂತಮ್ಮ ಎಸ್ ಹಿರೇಮಠ್ ಅವರಿಂದ ಭಕ್ತಿ ಸಂಗೀತ ಕಾರ್ಯಕ್ರಮ ಜರುಗಿತು. ಬೆಳಗ್ಗೆ ನಿರ್ಮಾಲ್ಯ ವಿಸರ್ಜನೆ, ಪ್ರದೋಷ ಪೂಜೆ, ರುದ್ರಾಭಿಷೇಕ ಹಾಗೂ ಭಜನಾ ಕಾರ್ಯಕ್ರಮಗಳು ಜರುಗಿದವು.
ತುರ್ವ್ಯಾಳ್ ಪಟ್ಟಣದ ಬಳಿ ಇರುವ ನೂರ ಐವತ್ತೊಂಬತ್ತು ಎಕರೆ ಜಮೀನಿನಲ್ಲಿ ನಿರ್ಮಿಸಿರುವ ಕುಡಿಯುವ ನೀರಿನ ಕೆರೆಗೆ ಶಾಸಕ ಹಂಪನಗೌಡ ಬಾದರ್ಲಿ ಅವರು ನಗರಸಭೆಯ ಅಧಿಕಾರಿಗಳೊಂದಿಗೆ ಭೇಟಿ ನೀಡಿ ವೀಕ್ಷಣೆ ಮಾಡಿದರು.
ತುಂಗಭದ್ರಾದಿಂದ ಕುಡಿಯಲು ಒನ್ ಪಾಯಿಂಟ್ ನಾಲ್ಕು ಟಿಎಂಸಿ ನೀರನ್ನು ಎಡದಂಡೆ ನಾಲೆಗೆ ಹತ್ತು ದಿನಗಳ ಕಾಲ ಒಂದು ಸಾವಿರದ ಇನ್ನೂರು ಕ್ಯೂಸೆಕ್ ನೀರನ್ನು ಬಿಡಲಾಗುತ್ತಿದೆ. ಇದರಲ್ಲಿ zero point two T M C Koppal, one point two T M C ನೀರು ರಾಯಚೂರಿಗೆ ನೀರು ಬರಲಿದೆ. ಈ ವೇಳೆ ತುರ್ವಿಹಾಳ್ ಕೆರೆಯನ್ನು ಭರ್ತಿ ಮಾಡಿಕೊಂಡರೆ ಇಲ್ಲಿಂದ ಸಿಂಧನೂರು ನಗರದ ದೊಡ್ಡಕೆರೆ ಮತ್ತು ಸಣ್ಣ ಕೆರೆಗೆ ನೀರು ತುಂಬಿಸಿಕೊಂಡು ಜನತೆಗೆ ನೀರು ಸರಬರಾಜು ಮಾಡಬಹುದೆಂದರು. ಎಡದಂಡೆ ನಾಲೆಯ ಮೂಲಕ ಎಲ್ಲ ವಿತರಣಾ ಕಾಲುವೆಗಳಿಗೂ ನೀರು ಬರಲಿದೆ. ತಾಲೂಕು ವ್ಯಾಪ್ತಿಯಲ್ಲಿರುವ ನೂರ ಐವತ್ತಾರು ಕೆರೆಗಳನ್ನು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಅಧ್ಯಕ್ಷರು, ಸರ್ವ ಸದಸ್ಯರು ಅತ್ಯಂತ ಜವಾಬ್ದಾರಿಯಿಂದ ತುಂಬಿಸಿಕೊಳ್ಳಬೇಕು. ಕಾಲುವೆ ಮೇಲೆ ನಿಷೇಧಾಜ್ಞೆ ಜಾರಿ ಮಾಡಲಾಗಿದೆ. ನೋಡಲ್ ಅಧಿಕಾರಿಗಳೊಂದಿಗೆ ನೀರಾವರಿ ಮತ್ತು ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಸಂಚರಿಸಿ ಯಾವುದೇ ಕಾರಣಕ್ಕೂ ರೈತರು ಹೊಲಗದ್ದೆಗಳಿಗೆ ನೀರು ಹರಿಸಿಕೊಳ್ಳದಂತೆ ನಿಗಾ ವಹಿಸಬೇಕು. ಇನ್ನು ಜೂನ್ ಕೊನೆಯ ತನಕ ಈಗ ಶೇಖರಿಸಿಕೊಂಡ ನೀರನ್ನೇ ಕುಡಿಯಲು ಅವಲಂಬಿಸಬೇಕಾಗಿದೆ. ಆದ್ದರಿಂದ ನೀರು ವ್ಯಯ ಆಗದಂತೆ ಎಚ್ಚರ ವಹಿಸಬೇಕು. ಮುಂದಿನ ದಿನಗಳಲ್ಲಿ ನೀರಿನ ತೊಂದರೆ ಉಂಟಾದರೆ ಪಿಡಿಒಗಳನ್ನೇ ನೇರ ಹೊಣೆ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಸಿದರು.
ಈ ವೇಳೆ ದೂರವಾಣಿ ಮೂಲಕ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಶರಣುಪ್ರಕಾಶ್ ಪಾಟೀಲ್ ಅವರೊಂದಿಗೆ ಮಾತನಾಡಿ, ಕೃಷ್ಣಾ ಜಲಾಶಯದಿಂದ ನೀರು ಹರಿಸಿ ಗಣಕಲ್ ಕೆರೆಯನ್ನು ತುಂಬಿಸಿದರೆ ತುಂಗಭದ್ರಾ ಜಲಾಶಯದ ನೀರನ್ನು ಈ ಭಾಗದ ಜನರು ಬಳಸಿಕೊಳ್ಳಲು ಅನುಕೂಲವಾಗುತ್ತದೆ. ಕಾರಣ ಜಲಸಂಪನ್ಮೂಲ ಸಚಿವರೊಂದಿಗೆ ಚರ್ಚಿಸುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಅರುಣ್ಕುಮಾರ್ ದೇಸಾಯಿ, ನಗರಸಭೆ ಪೌರಾಯುಕ್ತ ಮಂಜುನಾಥ್ ಗುಂಡೂರ್, ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಮನ್ಸೂರ್ ಅಲಿ, ಜೆಇ ಶಾಂತಕುಮಾರ್, ನಗರಸಭೆ ಸದಸ್ಯರಾದ ಶೇಖರಪ್ಪ ಗಿಣಿವಾರ್, ಎಚ್ ಭಾಷಾ, ಶರಣಪ್ಪ ಉಪ್ಪಲದೊಡ್ಡಿ ಸೇರಿದಂತೆ ಅನೇಕರಿದ್ದರು.
ರಾಜ್ಯದ ಮತ್ತು ತಾಲೂಕಿನ ಜನತೆಗೆ ಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ವ್ಯಕ್ತಪಡಿಸುತ್ತಾ, ಇವತ್ತು ನಮ್ಮ ರಾಯಚೂರು ಜಿಲ್ಲೆ, ಕೊಪ್ಪಳ ಜಿಲ್ಲೆಗೆ ಎಡದಂಡೆ ನಾಲೆಗೆ ಕುಡಿಯುವ ನೀರಿನ ಸಂಬಂಧ ನೀರನ್ನು ಸರಬರಾಜು ಮಾಡಲಾಗ್ತಾ ಇದೆ. ಜಿಲ್ಲೆಯ ಜನತೆಗೆ, ತಾಲೂಕಿನ ಜನತೆಗೆ ವಿನಂತಿ ಮಾಡಿಕೊಳ್ಳೋದಿಷ್ಟೇ, ಈಗಾಗಲೇ ಹದಿನೈದು ದಿವಸಗಳ ಹಿಂದೆ Sindhanur ತಾಲೂಕಿನಲ್ಲಿ ಸಭೆಯನ್ನು ಮಾಡಿ ದಂಡಾಧಿಕಾರಿಗಳ ತಹಸೀಲ್ದಾರ್ ನೇತೃತ್ವದಲ್ಲಿ ಕಮಿಟಿಗಳನ್ನು ಮಾಡಿ, ನೋಡಲ್ ಆಫೀಸರ್ನ ನೇಮಕ ಮಾಡಿ, ಉಪಕಾಲುವೆಗಳಿಗೆ ಒಬ್ಬೊಬ್ಬ ಆಫೀಸರ್ಸ್ನು ಮತ್ತು ಟೀಮನ್ನು ಮಾಡಿ ನೀರು ಹರಿಸ್ತಕ್ಕಂಥ.
ಸಿಪಿಐಎಂಎಲ್ ರೆಡ್ ಸ್ಟಾರ್ ಹಾಗೂ ಕರ್ನಾಟಕ ರೈತ ಸಂಘದ ನೇತೃತ್ವದಲ್ಲಿ ನೂರ ಐವತ್ತೈದನೇ ದಿನದ ಮಿನಿ ವಿಧಾನಸೌಧ ಮುಂದಿನ ಧರಣಿಯಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು.
ಮಹಿಳಾ ವಿಮೋಚನೆಗಾಗಿ ಗಂಡಾಳಿಕೆಯ ವಿರುದ್ಧ ಹೋರಾಡಿ, ಲಿಂಗ ತಾರತಮ್ಯದ ವಿರುದ್ಧ ಹೋರಾಡಿ, ಮನುವಾದಿ ಫ್ಯಾಸಿಸ್ಟ್ ಸಂಘಿಗಳ ವಿರುದ್ಧ ಹೋರಾಡಿ, ಆರ್ಎಸ್ಎಸ್ನ ಸೈದ್ಧಾಂತಿಕ ಬುನಾದಿಯಾದ ಮನುವಾದಿ ಹಿಂದುತ್ವವನ್ನು ಹೊರಹಾಕಿ ಸಾವಿತ್ರಿಬಾಯಿ ಫುಲೆ, ರುಖೈ ಸಖಾವತ್ ಹುಸೇನ್, ದುರ್ಗಾಭಾಬಿ ಮತ್ತು ಶಹೀದ್ ನಿರ್ಮಲಾ ಕೃಷ್ಣಮೂರ್ತಿ ಅವರು ನಿರ್ಮಿಸಿದ ದಾರಿಯಲ್ಲಿ ಮುನ್ನಡೆಯಿರಿ ಎಂಬ ಘೋಷಣೆಗಳೊಂದಿಗೆ ಮಹಿಳಾ ದಿನಾಚರಣೆ ಪ್ರಾರಂಭಗೊಂಡಿತು. ಸಿಪಿಐಎಂಎಲ್ ರೆಡ್ ಸ್ಟಾರ್ ಪಕ್ಷದ ರಾಜ್ಯ ಸಮಿತಿ ಸದಸ್ಯರಾದ ಎಂ ಗಂಗಾಧರ್ ಮಾತನಾಡಿ, ಮಹಿಳೆಯರ ಮೇಲೆ ಆರ್ಎಸ್ಎಸ್ ಬಿಜೆಪಿಯ ಮನುವಾದವನ್ನು ಹೇರಲಾಗುತ್ತಿದೆ. ಪ್ರತಿನಿತ್ಯ ದಲಿತ, ಹಿಂದುಳಿದ, ಮಧ್ಯಮ ತರಗತಿಯ ಮಹಿಳೆಯರ ಮೇಲೆ ಹತ್ಯೆ, ಅತ್ಯಾಚಾರ, ಕೊಲೆ, ತಾರತಮ್ಯ, ಲಿಂಗ ತಾರತಮ್ಯ, ದೌರ್ಜನ್ಯಗಳನ್ನು ನಡೆಸುವುದರ ಮೂಲಕ ಮಹಿಳಾ ಸ್ವಾತಂತ್ರ್ಯವನ್ನು ಹರಣ ಮಾಡಲಾಗುತ್ತಿದೆ. ಕಾನೂನುಗಳು ಮಹಿಳೆಯರ ರಕ್ಷಣೆಗೆ ಬರುತ್ತಿಲ್ಲ. ಹೆಣ್ಣು ಮಕ್ಕಳ ಮೇಲಿನ ಗಂಡಾಳಿಕೆಯನ್ನು ಕೊನೆಗಾಣಿಸಲು ಹೋರಾಟ ಒಂದೇ ದಾರಿ. ಮಹಿಳೆಯರಿಗೆ ಆಸ್ತಿ ಹಕ್ಕಿನ ಮೇಲೆ ಒಡೆತನ ಕಲ್ಪಿಸಲು ಚಳುವಳಿ ನಡೆಸಬೇಕೆಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರೈತ ಸಂಘದ ತಾಲೂಕು ಅಧ್ಯಕ್ಷರಾದ ಅಂಬಮ್ಮ ಬಸಾಪುರ್, ಅಖಿಲ ಭಾರತ ಕ್ರಾಂತಿಕಾರಿ ಮಹಿಳಾ ಸಂಘಟನೆ ಎಐಆರ್ಡಬ್ಲ್ಯೂಒ ನ ತುಳಸಮ್ಮ, ಹುಲಿಗೆಮ್ಮ, ಸಂಗಮ್ಮ, ಜಗದೀಶ್ವರಿ, ಹಂಪಮ್ಮ, ರುಕ್ಮಿಣಿ, ರೇಣುಕಮ್ಮ, ದುರ್ಗಮ್ಮ, ಯಮುನಮ್ಮ, ಸುಮಾವತಿ, ದೇವಮ್ಮ, ನಿಂಗಮ್ಮ, ಕಲ್ಲಮ್ಮ, ಗದ್ದೆಮ್ಮ, ಯಲ್ಲಮ್ಮ ಹಾಗೂ ಹನುಮಂತಪ್ಪ, ಮುದಿಯಪ್ಪ, ಅಪ್ಪಣ್ಣ, ದರ್ಗಯ್ಯ, ಯಮನೂರು ಸೇರಿದಂತೆ ಇತರೆ ಭೂಹೀನ ಕೃಷಿ ಕಾರ್ಮಿಕರು ಭಾಗವಹಿಸಿದ್ದರು.
ಮೂಲಕ ಕರ್ನಾಟಕ ರೈತ ಸಂಘ, ಸಿಪಿಎಂ ರೆಡ್ ಸ್ಟಾರ್ ಮತ್ತು ಅಖಿಲ ಭಾರತ ಕ್ರಾಂತಿಕಾರಿ ಮಹಿಳಾ ಸಂಘಟನೆ ಜಂಟಿಯಾಗಿ ಇವತ್ತು ಮಹಿಳಾ ದಿನಾಚರಣೆ ಆಚರಿಸೋದ್ರ ಮೂಲಕ ಮುಂದಾಗಬೇಕು. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಗೆ ಜಯವಾಗಲಿ, ಜಯವಾಗಲಿ, ದುಡಿಯೋ ವರ್ಗದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಗೆ ಜಯವಾಗಲಿ, ಜಯವಾಗಲಿ, ದುಡಿಯೋ ವರ್ಗದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಗೆ ಜಯವಾಗಲಿ, ಜಯವಾಗಲಿ, ಅಖಿಲ ಭಾರತ ಕ್ರಾಂತಿಕಾರಿ ಮಹಿಳಾ ಸಂಘಟನೆಗೆ ಜಯವಾಗಲಿ, ಜಯವಾಗಲಿ, ಅಖಿಲ ಭಾರತ ಕ್ರಾಂತಿಕಾರಿ ಮಹಿಳಾ ಸಂಘಟನೆಗೆ ಜಯವಾಗಲಿ, ಜಯವಾಗಲಿ, ಜಯವಾಗಲಿ. ಇಂಕ್ಲಾಬ್ ಜಿಂದಾಬಾದ್, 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 ಇಂಕ್ಲಾಬ್ ಜಿಂದಾಬಾದ್, ಜಿಂದಾಬಾದ್, ಕೋಮುವಾದಿ ಫ್ಯಾಸಿಸ್ಟ್ ವಿರೋಧಿ ಹೋರಾಡಿ, ಹೋರಾಡಿ, ಕೋಮುವಾದಿ ಫ್ಯಾಸಿಸ್ಟ್ ವಿರೋಧಿ ಹೋರಾಡಿ, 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 ಗಂಡಾಳಿಕೆ ವಿರುದ್ಧ ಹೋರಾಡಿ, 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 ಗಂಡಾಳಿಕೆ ವಿರುದ್ಧ ಹೋರಾಡಿ, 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 ಮಹಿಳಾ ಸ್ವತಂತ್ರತೆಗಾಗಿ ಹೋರಾಡಿ, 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 ಮಹಿಳೆಯರ ಸ್ವತಂತ್ರತೆಗಾಗಿ ಹೋರಾಡಿ, ಹೋರಾಡಿ, ಹೋರಾಡಿ.
ಹೆಣ್ಣೆಂದರೆ ಸೌಂದರ್ಯ. ಅದರರ್ಥ ಹೆಣ್ಣು ತಾನು ಸೌಂದರ್ಯವಾಗಿ ಕಾಣುವುದರ ಜೊತೆಗೆ ತನ್ನ ಸಂಸಾರವನ್ನು ಸುಂದರವಾಗಿಸಬೇಕೆಂದು ಅನೇಕ ಜವಾಬ್ದಾರಿಗಳನ್ನು ಹೊರುತ್ತಾಳೆ. ಒಬ್ಬ ತಾಯಿಯಾಗಿ, ಮಗಳಾಗಿ, ತಂಗಿಯಾಗಿ, ಅಕ್ಕನಾಗಿ, ಗೆಳತಿಯಾಗಿ, ಮಡದಿಯಾಗಿ ಇವೆಲ್ಲ ಕಾರ್ಯಗಳನ್ನು ನಿಭಾಯಿಸಿ ತನ್ನ ಅಸ್ತಿತ್ವವನ್ನೇ ಕಳೆದುಕೊಳ್ಳುತ್ತಾಳೆ. ತನಗಾಗಿ ಅಲ್ಲದೆ ಕುಟುಂಬಕ್ಕಾಗಿ ಸಮಯ ಮೀಸಲಿಡುವಳೇ ಹೆಣ್ಣು ಎಂದು ಡಾಕ್ಟರ್ ಅಭಿನೇತ್ರಿ ಪಾಟೀಲ್ ಅವರು ಹೇಳಿದರು.
ಜಿಲ್ಲಾ ಮತ್ತು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಘಟಕದಿಂದ ದತ್ತಿ ಕಾರ್ಯಕ್ರಮದ ಭಾಗವಾಗಿ ನಗರದ ಪಾಟೀಲ್ ಶಿಕ್ಷಣ ಸಂಸ್ಥೆ ಮತ್ತು ನ್ಯಾಷನಲ್ ಪದವಿ ಮಹಾವಿದ್ಯಾಲಯದ ಸಂಯುಕ್ತಾಶ್ರಯದಲ್ಲಿ ಇಂದು ಶನಿವಾರ ಮಹಿಳಾ ದಿನಾಚರಣೆ ಅಂಗವಾಗಿ ಸ್ತ್ರೀ ಸಂಭ್ರಮ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ ನಾಲ್ಕನೇ ಸಾಲಿನ ದತ್ತಿ ಹಾಗೂ ದಾರ್ಶನಿಕರ ಮಾಸಿಕ ಮಹಿಳಾ ಕವಿಗೋಷ್ಠಿ ಸರಣಿ ಇಪ್ಪತ್ತ ನಾಲ್ಕರ ಕಾರ್ಯಕ್ರಮ ಪಾಟೀಲ್ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ಹಮ್ಮಿಕೊಂಡು ಸಸಿಗೆ ನೀರು ಹಾಕುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಬದುಕಿನಲ್ಲಿ ನಡೆಯುವ ಅನೇಕ ವಿಷಯಗಳನ್ನು, ಭಾವನೆಗಳನ್ನು ಬರವಣಿಗೆಯ ಮೂಲಕ, ಮಾತಿನ ಮೂಲಕ, ನಗುವಿನ ಮೂಲಕ ಅಥವಾ ನೋವಿನ ಮೂಲಕ ಹೊರಹಾಕುವ ಮಾಧ್ಯಮವೇ ಸಾಹಿತ್ಯ. ಹೆಣ್ಣು ಅಬಲೆಯಲ್ಲ, ಎಲ್ಲ ರಂಗಗಳ ವಿಭಾಗದಲ್ಲಿ ಸಬಲೆಯಾಗುತ್ತಿದ್ದಾಳೆ. ಕೆಲವು ದಶಕಗಳ ಹಿಂದೆ ನಮ್ಮ ದೇಶದಲ್ಲಿ ವಿಚ್ಛೇದನ ಅಂದರೆ ಏನು ಎಂಬುದು ನಮಗೆ ತಿಳಿದಿರಲಿಲ್ಲ. ಆದರೆ ಈಗ ಸಣ್ಣ ಪುಟ್ಟ ಕ್ಷುಲ್ಲಕ ಕಾರಣಗಳಿಗೆ ವಿಚ್ಛೇದನ ಪಡೆಯುತ್ತಿದ್ದಾರೆ ಎಂದು ಮಹಿಳೆಯರ ಸಾಹಿತ್ಯ, ಮಹಿಳೆಯರ ಸ್ಥಿತಿಗತಿ, ಸಮಸ್ಯೆಗಳು ಹಾಗೂ ರಾಜಕೀಯ ಕುರಿತು ಈರಮ್ಮ ಹಿರೇಮಠ ಉಪನ್ಯಾಸಕರು ವಿಷಯ ಮಂಡನೆ ಮಾಡಿದರು. ಮಹಿಳೆಯರ ಹಕ್ಕುಗಳು, ಕಾನೂನು ಹಾಗೂ ಪತ್ರಿಕೆ ಕುರಿತು ಹೇಮಲತಾ ಎನ್ ಜೋಳದರಾಶಿ ವಕೀಲರು ವಿಷಯ ಮಂಡನೆ ಮಾಡಿದರು. ಅಧ್ಯಕ್ಷತೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಪಂಪಯ್ಯ ಸ್ವಾಮಿ ಸಾಲಿಮಠ ಅಂತರ್ಗಂಗೆ ವಹಿಸಿಕೊಂಡು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕವಿಗೋಷ್ಠಿ ಅಧ್ಯಕ್ಷತೆಯನ್ನು ವಿಶೇಷ ಆಹ್ವಾನಿತರಾಗಿ ರಮಾದೇವಿ ಸಂಬೋಜಿ ವಹಿಸಿಕೊಂಡಿದ್ದರು. ಈ ವೇಳೆ ಈರಮ್ಮ ಸೋಗಿ ಎಲೆಕೂಡ್ಲಿಗಿ, ಮಾನಸ ಕಾರಟಗಿ, ಶಾಂತಾ ಒಳಗಿನ ಮನೆ ಸಿಂಧನೂರು ಸೇರಿದಂತೆ ಅನೇಕ ಮಹಿಳಾ ಕವಿಗಳು ಸ್ವರಚಿತ ಕವನ ವಾಚನ ಮಾಡಿದರು. ಕಾರ್ಯಕ್ರಮದ ವೇದಿಕೆ ಮೇಲೆ ಮಧುಮತಿ ದೇಶಪಾಂಡೆ, ಮಂಜುಳಾ ಪಾಟೀಲ್, ನೀಲಮ್ಮ ಪಾಟೀಲ್ ಅಲಬನೂರು, ಪದ್ಮಾ ಪಾಟೀಲ್, ಕಸಾಪ ಮಾಜಿ ಅಧ್ಯಕ್ಷರಾದ ಸರಸ್ವತಿ ಪಾಟೀಲ್, ಸಹನಾ ಹಿರೇಮಠ ವಕೀಲರು, ಕೆ ಸುಮಂಗಲ ಶರಣಬಸವ, ಚಂದ್ರಕಲಾ ಪ್ರಕಾಶ್, ಪಾಟೀಲ್ ಶಿಕ್ಷಣ ಸಂಸ್ಥೆ ಆಡಳಿತಾಧಿಕಾರಿ ಭಾರತಿ ಕೃಷ್ಣ, ಕೆ ಸುವರ್ಣ ಭೀಮಣ್ಣ, ಜಮಾಅತೆ ಇಸ್ಲಾಮಿ ಹಿಂದ್ ಮಹಿಳಾ ವಿಭಾಗದ ಸುಮಯ್ಯ ಬೇಗಂ, ಗೀತಾ ರಾಜೇಶ್ ಹಿರೇಮಠ, ಯಮಲಕ್ಷ್ಮಿ ಉಪನ್ಯಾಸಕಿ, ಆಯೇಷಾ ಕೌಸರ್ ಉಪನ್ಯಾಸಕಿ ಸೇರಿದಂತೆ ಅನೇಕರಿದ್ದರು.
ಕಂಗ್ರ್ಯಾಚುಲೇಷನ್ಸ್. ಹೆಣ್ಣು ಒಂದು ತಾಯಿ, ಈಗಷ್ಟೇ ಸರ್ ಹೇಳಿದರು, ಹೆಣ್ಣು ಒಂದು ತಾಯಿಯಾಗಿ, ಮಗಳಾಗಿ, ಹೆಂಡತಿಯಾಗಿ ಎಲ್ಲ ತನ್ನ ಕಾರ್ಯಗಳನ್ನು ನಮ್ಮ ಅಸ್ತಿತ್ವವನ್ನೇ ನಾವು ಕಳ್ಕೊಳ್ತಾ ಇದ್ದೀವಿ ಅನ್ನೋ ಅಂತ ಅನಿಸುತ್ತೆ. ಎವ್ರಿ ಡೇ ನನಗೆ ನನಗಾಗಿ ನಾನು ಏನು ಮಾಡ್ಕೊಳ್ತಾ ಇದ್ದೀನಿ ಅಂತ ನನಗೆ ಯಾವಾಗಲೂ ಗೊತ್ತೇ ಆಗಲ್ಲ. ಫಾರ್ ಎಕ್ಸಾಂಪಲ್, ಬೆಳಿಗ್ಗೆ ಎದ್ದ ತಕ್ಷಣ ಹಾಸ್ಪಿಟ್ಲಿಗೆ ಹೋಗ್ಬೇಕು, ಇಲ್ಲ ಏನಾದರೂ ಎಮರ್ಜೆನ್ಸಿ ಕಾಲ್ ಬಂದರೆ ಅಲ್ಲಿ ಹೋಗಬೇಕು, ಇಲ್ಲ ಮಗಳದ್ದು ಏನಾದರೂ ಎಕ್ಸಾಮ್ಸ್ ಇದ್ದರೆ ಅವಳಿಗೆ ಹೆಲ್ಪ್ ಮಾಡಬೇಕು, ಇಲ್ಲ ಹಸ್ಬೆಂಡ್ ಏನಾದರೂ ಕೆಲಸ ಇದ್ದರೆ ಅವ್ರದ್ದು ಅದು ಮಾಡಬೇಕಾಗುತ್ತೆ.
ಎಂಬ ಕವಿ ನುಡಿ ಬಹಳ ಸುಂದರ. ಶತಶತಮಾನಗಳಿಂದಲೂ ಸಾಗಿ ಬಂದಿದೆ ಹೆಣ್ಣಿನ ಮೇಲಿನ ಕೀಳಿರಿಮೆ. ಶತ ಶತಮಾನಗಳಿಂದಲೂ ಸಾಗಿ ಬಂದಿದೆ ಹೆಣ್ಣಿನ ಮೇಲಿನ ಕೀಳಿರಿಮೆ. ಸಾಧನೆ ಸಾಹಸವನ್ನು ಸಾಲು ಸಾಲಾಗಿ ಮಾಡಿ ತೋರಿಸಿದರು, ಸಾಧನೆ ಸಾಹಸವನ್ನು ಸಾಲು ಸಾಲಾಗಿ ಮಾಡಿ ತೋರಿಸಿದರು, ಇನ್ನೂ ನಿಂತಿಲ್ಲ ಅವಳ ಮೇಲಿನ ಕೀಳಿರಿಮೆ, ಇನ್ನೂ ನಿಂತಿಲ್ಲ ಅವಳ ಮೇಲಿನ ಕೀಳಿರಿಮೆ. ಧರ್ಮದ.
ಬದುಕಿನಲ್ಲಿ ಇರ್ತಕ್ಕಂತಹ ಎಲ್ಲ ವಿಷಯಗಳನ್ನು, ಭಾವನೆಗಳನ್ನು ಬರವಣಿಗೆಯ ಮೂಲಕ ಅಥವಾ ಭಾಷೆಯ ಮೂಲಕ, ಮಾತಿನ ಮೂಲಕ, ನೋವಿನ ಮೂಲಕ, ಅಳುವಿನ ಮೂಲಕ, ಸಂತೋಷದ ಮೂಲಕ ಹೊರ ಹಾಕ್ತಕ್ಕಂಥ ಒಂದೇ ಒಂದು ಮಾಧ್ಯಮ ಅಂತಂದರೆ ಅದು ಸಾಹಿತ್ಯ.
ಮತ್ತೊಂದು ಮನಸ್ಸು ಜೀವಗಳ ಜೊತೆ ಜೀವನ ಸಾಗಿತ್ತು ಹೊಸ ಅನುಭವಗಳ ಜೊತೆ. ಸುಂದರ ಜೀವನ ಸಾಗುವಾಗ ವಿಧಿಯಾಟದಿ ಮುತ್ತೈದೆತನ ಕಳಚಿದಾಗ ಎದೆಯ ಭಾರದ ನೋವಿನಲ್ಲಿ ಮಕ್ಕಳ ಭವಿಷ್ಯ ಕಣ್ಣಲ್ಲಿ.
ದೂರ ಸರಿದರೂ ಜೋಮು ಹಿಡಿದು ಗಹಗಹಿಸಿ ನಗುತ್ತಿರುವವಳ ಮನವ ಕಂಡರೆ ಶಿಲೆಗೂ ಎಲ್ಲಿಲ್ಲದ ಅಸೂಯೆ. ಕಾನನದ ನೀರವ ಮೌನದಲ್ಲಿ ತಬ್ಬಲಿಯಾದ ಎದೆಯ ಬಡಿತ ಆಲಿಸುತ್ತಿರಲು ಅವಳು ಮಲಗಿದ್ದಾಳೆಯೇ ಎಂದರಿಯಲು ಮೆಲ್ಲನೆ ಆರ್ಭಟಿಸಿ ಕಣ್ಸನ್ನೆಯ ಕಂಡು ನಿಟ್ಟುಸಿರು ಬಿಟ್ಟ ಮೊಬೈಲ್ ರಿಂಗುಗಳು.
ಪರಸ್ಪರ ಒಬ್ಬರಿಗೊಬ್ಬರು ಮನಸಾರೆ ಪ್ರೀತಿಸುತ್ತಿದ್ದ ಬೆಳಗಿನೂರಿನ ಗ್ರಾಮದ ಪ್ರೇಮಿಗಳು ಇಂದು ಅಂಬೇಡ್ಕರ್ ಪುತ್ಥಳಿ ಮುಂದೆ ಮದುವೆಯಾಗಿ ಹಸೆಮಣೆಗೇರಿದರು.
ಮಸ್ಕಿ ತಾಲೂಕಿನ ಬೆಳ್ಳಿಗನೂರು ಗ್ರಾಮದ ಮಾಳಪ್ಪ ತಂದೆ ಸಣ್ಣಲಿಂಗಪ್ಪ ಕುರುಬರು ಹಾಗೂ ಪವಿತ್ರ ತಂದೆ ಮೌನೇಶ್ ಚಲುವಾದಿ ಇಬ್ಬರು ಸುಮಾರು ನಾಲ್ಕು ವರ್ಷಗಳಿಂದ ಮನಸಾರೆ ಪ್ರೀತಿಸುತ್ತಿದ್ದರು. ಜಾತಿ ಬೇರೆ ಆದ ಕಾರಣ ಮದುವೆಗೆ ಹುಡುಗನ ಕುಟುಂಬದ ವಿರೋಧವೂ ಕಂಡುಬಂದಿತ್ತು. ಹುಡುಗಿಯ ಸಂಬಂಧಿಕರು ಬಳಗಾನೂರು ಪೊಲೀಸ್ ಠಾಣೆಗೆ ದೂರು ನೀಡಲು ಮುಂದಾಗಿದ್ದರು. ಎರಡೂ ಮನೆಯ ಕಡೆಯವರನ್ನು ಠಾಣೆಗೆ ಕರೆಯಿಸಿಕೊಂಡು ಯುವಕ ಹಾಗೂ ಯುವತಿ ಮದುವೆ ವಯಸ್ಸಿಗೆ ಬಂದಿದ್ದು ಮದುವೆ ಮಾಡುವುದು ಸೂಕ್ತ ಎನ್ನುವ ವಿಚಾರವನ್ನು ಕುಟುಂಬಸ್ಥರಿಗೆ ಮನವರಿಕೆ ಮಾಡಿಕೊಟ್ಟು ಮನೆಗೆ ಕಳಿಸಿದ್ದರು ಎನ್ನಲಾಗಿದೆ. ಮದುವೆಗೆ ಹುಡುಗನ ಕುಟುಂಬದವರು ವಿರೋಧ ಮಾಡಿದಾಗ ಹುಡುಗನನ್ನು ಪೊಲೀಸರು ಠಾಣೆಗೆ ಕರೆದುಕೊಂಡು ಹೋದ ಸುದ್ದಿ ತಿಳಿದ ಯುವತಿ ಮಾತ್ರೆಗಳನ್ನು ತೆಗೆದುಕೊಂಡು ಅಸ್ತವ್ಯಸ್ತಗೊಂಡು ಮೇಲೆ ಅಸ್ತವ್ಯಸ್ತಗೊಂಡ ಮೇಲೆ ಕುಟುಂಬಸ್ಥರು ಸಿಂಧನೂರಿನ ತಾಲೂಕಾ ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆಯನ್ನು ಕೊಡಿಸಿದ್ದರು.
ಯುವತಿ ಆಸ್ಪತ್ರೆಗೆ ದಾಖಲಾದ ವಿಷಯ ತಿಳಿದು ಟಿಯುಸಿಐ ರಾಜ್ಯ ಉಪಾಧ್ಯಕ್ಷರಾದ ಎಂ ಗಂಗಾಧರ್ ಸೇರಿದಂತೆ ಅನೇಕ ದಲಿತ ಮುಖಂಡರು ಆಸ್ಪತ್ರೆಗೆ ಭೇಟಿ ನೀಡಿ ಯುವತಿ ಆರೋಗ್ಯ ವಿಚಾರಿಸಿ ಮದುವೆಗೆ ಪಟ್ಟು ಹಿಡಿದರು. ಕೊನೆಗೂ ಹುಡುಗನನ್ನು ಕರೆಯಿಸಿ ನಗರದ ಅಂಬೇಡ್ಕರ್ ಪುತ್ಥಳಿ ಮುಂದೆ ದಲಿತ ಸಂಘರ್ಷ ಸಮಿತಿಯ ಮುಖಂಡರ ಸಮ್ಮುಖದಲ್ಲಿ ಸಂವಿಧಾನ ಪೀಠಿಕೆ ಓದಿಸುವ ಮೂಲಕ ಮದುವೆ ನೆರವೇರಿಸಿದರು. ಬಿ ತಿಕ್ಕಯ್ಯ ಬಳಗನೂರ್, ಟಿಯುಸಿಐ ರಾಜ್ಯ ಉಪಾಧ್ಯಕ್ಷರಾದ ಎಂ ಗಂಗಾಧರ್, ದಲಿತ ಮುಖಂಡರಾದ ಶರಣಪ್ಪ ಸೋಮನಾಳ್, ಬಾಲರಾಜ್ ವಿರುಪಾಪುರ, ಆನಂದ ಗೋಮರ್ಸಿ, ಮಂಜುನಾಥ್ ಸಾಸಲ್ಮರಿ, ನಾಗರಾಜ್ ಗೋಮರ್ಸಿ, ಮುದುಕಪ್ಪ ಮಲ್ಲಾಪುರ್, ನಾಗೇಶ್ ವಲ್ಕಂದಿನ್ನಿ, ಯಾಪಲ್ ಪರ್ವಿ ಮಲ್ಲಿಕಾರ್ಜುನ್ ಸೇರಿದಂತೆ ಇತರರು ಇದ್ದರು.
ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣದ ಹಂತದಲ್ಲಿ ಮಕ್ಕಳಿಗೆ ಪ್ರಯೋಗದ ಮೂಲಕ ವಿಜ್ಞಾನ ಬೋಧಿಸುವುದರಿಂದ ಹೆಚ್ಚು ಆಸಕ್ತಿ ಮೂಡಿಸಲು ಸಹಾಯವಾಗುತ್ತದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಸೋಮಶೇಖರಗೌಡ ಹೇಳಿದರು.
ಗುರುವಾರದಂದು ನಗರದ ಆದರ್ಶ ವಿದ್ಯಾಲಯದಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆ ಹಾಗೂ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಉಪನಿರ್ದೇಶಕರ ಕಾರ್ಯಾಲಯ ರಾಯಚೂರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ SINDHANUR ಇವರ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಶಿಕ್ಷಕರಿಗಾಗಿ ವಿಜ್ಞಾನ ತರಬೇತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಮಕ್ಕಳಿಗೆ ಪ್ರಾಯೋಗಿಕ ವಿಧಾನದ ಮೂಲಕ ವಿಜ್ಞಾನದ ವಿಷಯವನ್ನು ಬೋಧಿಸಿದರೆ ಮಾತ್ರ ಈ ವಿಷಯ ಪೂರ್ಣವಾಗಿ ಅರ್ಥ ಮಾಡಿಕೊಳ್ಳಬಹುದು. ಇತ್ತೀಚಿನ ದಿನಗಳಲ್ಲಿ ಮೂಲ ವಿಜ್ಞಾನ ವಿಷಯಗಳ ಅಧ್ಯಯನದ ಆಯ್ಕೆಯ ಕೊರತೆಯನ್ನು ಕಾಣುತ್ತಿದ್ದೇವೆ. ಇದರಿಂದ ಮುಂದಿನ ಶೈಕ್ಷಣಿಕ ವರ್ಷಗಳಲ್ಲಿ ಬಹಳಷ್ಟು ತೊಂದರೆಯನ್ನು ಅನುಭವಿಸಬೇಕಾಗುತ್ತದೆ. ಆದ್ದರಿಂದ ಉಪನ್ಯಾಸಕರು, ಶಿಕ್ಷಕರು ಮಕ್ಕಳಲ್ಲಿ ಮೂಲ ವಿಜ್ಞಾನದ ವಿಷಯಗಳನ್ನು ಆಯ್ಕೆ ಮಾಡಿಕೊಂಡು ಅಧ್ಯಯನ ಮಾಡಲು ಸಲಹೆ ನೀಡಬೇಕೆಂದರು. ಇಳಕಲ್ ಎಸ್ ವಿ ಎಂ ಕಾಲೇಜಿನ ಉಪನ್ಯಾಸಕ ಡಾಕ್ಟರ್ ಪ್ರಶಾಂತ್ ಆದರ್ ರೆಡ್ಡಿ ಪರಿಸರ ವಿಜ್ಞಾನದ ಕುರಿತು ಮಾತನಾಡಿ, ಪರಿಸರ ಮಾಲಿನ್ಯ, ಅದರ ಪರಿಣಾಮ ಮತ್ತು ನಮ್ಮ ಹಂತದಲ್ಲಿ ಕೈಗೊಳ್ಳಬೇಕಾದ ಕ್ರಮಗಳು, ಜಾಗತಿಕ ತಾಪಮಾನಗಳ ಬಗ್ಗೆ ಮಾಹಿತಿ ನೀಡಿದರು. ಇಳಕಲ್ ಎಸ್ ವಿ ಎಂ ಕಾಲೇಜಿನ ಇನ್ನೋರ್ವ ಉಪನ್ಯಾಸಕ ಡಾಕ್ಟರ್ ಪಿ ಎಸ್ ಕಂದಗಲ್ ಅವರು ಮಾತನಾಡಿ, ರಸಾಯನಶಾಸ್ತ್ರ ವಿಷಯದ ಬೋಧನೆಗೆ ಪ್ರಯೋಗಾಲಯವನ್ನು ಸಿದ್ಧಪಡಿಸಿಕೊಳ್ಳಬೇಕು. ಸಣ್ಣ ಸಣ್ಣ ಪ್ರಯೋಗಗಳನ್ನು ಮಾಡುವ ಮೂಲಕ ಮಕ್ಕಳಲ್ಲಿ ವಿಜ್ಞಾನ ವಿಷಯದ ಕುರಿತು ಆಸಕ್ತಿಯನ್ನು ಮೂಡಿಸಬೇಕೆಂದು ಸಲಹೆ ನೀಡಿದರು. ಸಮಾರಂಭದ ಅಧ್ಯಕ್ಷತೆಯನ್ನು ಶಾಲೆಯ ಪ್ರಭಾರಿ ಮುಖ್ಯಗುರು ಮಲ್ಲಪ್ಪ ಕೆ ವಹಿಸಿದ್ದರು. ವೇದಿಕೆ ಮೇಲೆ ಕ್ಷೇತ್ರ ಸಮನ್ವಯಾಧಿಕಾರಿ ಬಸವಲಿಂಗಪ್ಪ, ನೋಡಲ್ ಅಧಿಕಾರಿ ರವಿ ಪವಾರ್, ಸ್ಥಳೀಯ ಸಂಪನ್ಮೂಲ ವ್ಯಕ್ತಿಗಳಾದ ಕೆ ಬಿ ಹವಾಲ್ದಾರ್, ಪ್ರೌಢಶಾಲೆ ಶಿಕ್ಷಕರ ಸಂಘದ ಸಂಘಟನಾ ಕಾರ್ಯದರ್ಶಿ ದುರ್ಗಾಪ್ರಸಾದ್, ವಿಜ್ಞಾನ ವಿಷಯ ವೇದಿಕೆಯ ಮಲ್ಲಿಕಾರ್ಜುನ್ ಜಟ್ಟೇರ್, ಬಿಆರ್ಪಿ ಉಲ್ಗಪ್ಪ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಉಸ್ತುವಾರಿಯನ್ನು ವಹಿಸಿಕೊಂಡಿರ್ತಕ್ಕಂಥ ಬಿ ಆರ್ ಪಿ ಆಗಿರ್ತಕ್ಕಂಥ ಶ್ರೀಯುತ ರವಿ ಪವಾರ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಸ್ನೇಹಿತರು, ಪಿ ಟಿ ಐನ ಉಪನ್ಯಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಅವರೇ, ಈಗ ತಾನೇ ಗೌರವವನ್ನು ಸ್ವೀಕರಿಸಿರ್ತಕ್ಕಂಥ ನಮ್ಮ ಆರ್ ಜಿ ಎಮ್ನ ಶ್ರೀ ಅವರೇ, ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಬಿ ಆರ್ ಪಿ ಹುಲ್ಗಪ್ಪನವರೇ.
ಜೊತೆಗೆ ನಮ್ಮ ವಿಜ್ಞಾನ ಸಂಘದ ಕಾರ್ಯದರ್ಶಿಗಳು ಆಗಿರ್ತಕ್ಕಂಥ ಶ್ರೀಯುತ ದುರ್ಗಾಪ್ರಸಾದ್ ಅವರೇ.
ಮತ್ತೊಮ್ಮೆ ಮುಖ್ಯಾಂಶಗಳು.
ನಗರದಲ್ಲಿ ಎಲ್ಲೆಡೆ ಶಿವರಾತ್ರಿ ಸಡಗರ, ಶಿವನ ದರ್ಶನಕ್ಕೆ ಸಾಲುಗಟ್ಟಿ ನಿಂತ ಭಕ್ತರು. ಎಡದಂಡೆ ನಾಲೆಗೆ ನೀರು, ಹತ್ತು ದಿನದಲ್ಲಿ ಎಲ್ಲ ಕೆರೆಗಳನ್ನು ಭರ್ತಿ ಮಾಡಲು ಅಧಿಕಾರಿಗಳಿಗೆ ಶಾಸಕರು ಸೂಚನೆ. ಸಿಪಿಐಎಂಎಲ್ ರೆಡ್ ಸ್ಟಾರ್ನಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಮಹಿಳಾ ದಿನಾಚರಣೆ ಪ್ರಯುಕ್ತ ಮಹಿಳಾ ಕವಿಗೋಷ್ಠಿಯ ಸ್ತ್ರೀ ಸಂಭ್ರಮ. ಅಂಬೇಡ್ಕರ್ ಪುತ್ಥಳಿ ಮುಂದೆ ಪ್ರೇಮಿಗಳ ಮದುವೆ.
ನಿಮ್ಮ ಮನೆಯ ಪ್ರತಿಯೊಂದು ಅಂಶವನ್ನು ಸ್ಪರ್ಶಿಸುತ್ತಿದೆ ಹಾವೆಲ್ಸ್ನ ಅತ್ಯುತ್ತಮ ಶ್ರೇಣಿಯ ಎಲೆಕ್ಟ್ರಿಕಲ್ ಉತ್ಪನ್ನಗಳು ಮತ್ತು ಗೃಹೋಪಯೋಗಿ ವಸ್ತುಗಳ ಖರೀದಿಗಾಗಿ ಇಂದೇ ಭೇಟಿ ಕೊಡಿ. ಮೆಸರ್ಸ್ ಆನಂದ್ ಎಂಟರ್ಪ್ರೈಸಸ್, ಜೈನ್ ಕಲ್ಯಾಣ ಮಂಟಪದ ಹಿಂದೆ, ಆನಂದ್ ಪಬ್ಲಿಕ್ ಶಾಲೆ ಹತ್ತಿರ, ವೆಂಕಟೇಶ್ವರ ನಗರ, ಸಿಂಧನೂರು. ಹಾವೆಲ್ಸ್ನ ಅತ್ಯುತ್ತಮ ಶ್ರೇಣಿಯ ಎಲೆಕ್ಟ್ರಿಕಲ್ ಉತ್ಪನ್ನಗಳು ಮತ್ತು ಗೃಹೋಪಯೋಗಿ ವಸ್ತುಗಳು ಖರೀದಿಗಾಗಿ ಇಂದೇ ಭೇಟಿ ಕೊಡಿ. ಮೆಸರ್ಸ್ ಆನಂದ್ ಎಂಟರ್ಪ್ರೈಸಸ್, ಜೈನ್ ಕಲ್ಯಾಣ ಮಂಟಪದ ಹಿಂದೆ, ಆನಂದ್ ಪಬ್ಲಿಕ್ ಶಾಲೆ ಹತ್ತಿರ, ವೆಂಕಟೇಶ್ವರ ನಗರ, ಸಿಂಧನೂರು. ಹಾವೆಲ್ಸ್ ಗ್ಯಾಲಕ್ಸಿ ಶೋರೂಮ್ ಸಿಂಧನೂರಿನಲ್ಲಿ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.